ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ದೇವಸ್ಥಾನದ ಅರ್ಚಕರಿಗೆ ಮತ್ತು ಕರ್ನಾಟಕ ರಾಜ್ಯದ ಕೆಲ ಭಾಗದ ಜಿಲ್ಲೆಗಳ ಪದಾಧಿಕಾರಿಗಳಿಗೆ ಐಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮ ಇದೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಶ್ರೀ ವಾರಿಯಾ ಅವರ ಮುಖಾಂತರ ಏರ್ಪಡಿಸಲಾಗಿದೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರವಾಸಗಳನ್ನು ಕೈಗೊಂಡು ಗ್ರಾಮಾಂತರದಲ್ಲಿರುವಂತಹ ದೇವಸ್ಥಾನಗಳು ಮತ್ತು ಮಠಮಾನ್ಯಗಳು ಮತ್ತು ಶಿಥಿಲಗೊಂಡಂತಹ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಅತಿ ಶೀಘ್ರದಲ್ಲೇ ಸಂಘಟನೆಯ ವತಿಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಿ ಮುಜರಾಯಿ ಒಳಪಡದೆ ಇರುವಂತಹ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸುವಂತಹ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕೆಂದು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳಿಗೆ ತಿಳಿಸಲಾಯಿತು ಮತ್ತು ಅರ್ಚಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡಿಸುವಂತಹ ವ್ಯವಸ್ಥೆಯನ್ನು ಮತ್ತು ಉಚಿತವಾದ ರುದ್ರಾಶ್ರಮವನ್ನು ಕುಣಿಗಲ್ ಭಾಗದಲ್ಲಿ ಕಲ್ಪಿಸುವಂತಹ ವ್ಯವಸ್ಥೆಯನ್ನು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಇದರ ಉಪಯೋಗವನ್ನು ಗ್ರಾಮಾಂತರ ದೇವಸ್ಥಾನಗಳ ಅರ್ಚಕರಿಗೆ ಮತ್ತು ಅರ್ಚಕರ ಮಕ್ಕಳಿಗೆ ಸಿಗುವಂತಹ ಎಲ್ಲ ಸವಲತ್ತುಗಳನ್ನು ನೀಡುವ ವ್ಯವಸ್ಥೆಯನ್ನು ಅತಿ ಶೀಘ್ರದಲ್ಲೇ ಹಮ್ಮಿಕೊಳ್ಳಲಾಗುವುದೆಂದು ರಾಜ್ಯಾಧ್ಯಕ್ಷರು ತಿಳಿಸಿದರು ಮತ್ತು ವಿಶೇಷವಾಗಿ ಪ್ರತಿಯೊಬ್ಬ ಮುಜರಾಯಿ ಇಲಾಖೆಗೆ ಒಳಪಡದೇ ಇರುವಂತಹ ದೇವಸ್ಥಾನದ ಅರ್ಚಕರು ಗುರುತಿನ ಚೀಟಿಯನ್ನ ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಸಂಘಟನೆಯ ವತಿಯಿಂದ ಸಿಗುವಂತ ಸೌಲಭ್ಯಗಳು ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂತ ಅನುದಾನಗಳನ್ನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಲಾಯಿತು ನಮಸ್ಕಾರ ಈ ದಿನ ನಾವು ಲೈವ್ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಆ ಈ ಇಪ್ಪತ್ತೈದು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಇಪ್ಪತ್ತನೇ ತಾರೀಕು ಭಾನುವಾರ ನಾವು ಅರ್ಚಕರಿಗೆ ಒಂದು ಗ್ರಾಮಾಂತರ ಭಾಗದಲ್ಲಿ ಅರ್ಚಕರಿಗೆ ಐ ಡಿ ಕಾರ್ಡ್ ವಿತರಣೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ಇದು ಗ್ರಾಮಾಂತರಕ್ಕೆ ಮಾತ್ರ ನೆಕ್ಸ್ಟ್ ಈಗ ನಮ್ಗೆ ಆ ಡಿಸೆಂಬರ್ ಇಂದ ಪ್ರತಿಯೊಂದು ಜಿಲ್ಲೆಗಳನ್ನೂ ಪ್ರವಾಸ ಮಾಡಿ ಅಲ್ಲಿರೋಂತ ಗ್ರಾಮಾಂತರ ದೇವಸ್ಥಾನಗಳ ಅರ್ಚಕರಿಗೆ ಗುರುತಿಸಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ರಾಜ್ಯ ಸರ್ಕಾರದ ಅನುಕೂಲತೆಗಳು ಏನಿದೆ ಮತ್ತೆ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅನುಕೂಲತೆಗಳು ಇಲ್ಲಿ ಗಂಟೆ ಏನಾಗಿದೆ ಅನ್ನೋದ್ನೆಲ್ಲ ಅವ್ರಿಗೆ ಒಂದು ಮಾಹಿತಿ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊತಾ ಇದೀವಿ ಆಮೇಲೆ ಈಗ ವಿಶೇಷ ಏನಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಮುಜ್ರಾಯಿಗೆ ಒಳ ದೇವಸ್ಥಾನಗಳಿಗೆ ಎಲ್ಲ ಅನುದಾನ ಸವಲತ್ತುಗಳು ಸಿಗ್ತಾ ಇದೆ ಆದ್ರೆ ರಾಜ್ಯ ಸರ್ಕಾರದಿಂದ ಇಲ್ಲಿ ಗಂಟ ಒಳಪಡದೆ ಒಳ ದೇವಸ್ಥಾನಗಳಿಗೆ ಅರ್ಚಕರಿಗಾಗ್ಲಿ ದೇವಸ್ಥಾನಕ್ಕಾಗ್ಲಿ ಯಾವುದೇ ಅನುದಾನಗಳು ಯಾವುದೂ ಸಿಕ್ಕಿಲ್ಲ ಈಗ ನಾವು ಲಾಸ್ಟ್ ಟೈಮು ಕೋಟಾ ಶ್ರೀನಿವಾಸ ಸಾಹೇಬ್ ಅವರು ಧಾರ್ಮಿಕ ಅಧ್ಯಕ್ಷ ಸಚಿವರಾಗಿದ್ದಾಗ ಇದೇ ನಾವು ಬಿಜಾಪುರ್ ಗುಲ್ಬರ್ಗ ಆ ಈ ಕಡೆ ಸರ್ವೆ ಮಂಗಳೂರು ಹರಿಹರ ಕಡೆ ಮತ್ತೆ ಹೊನ್ನಾವರ ಭಟ್ಕಾಳು ಈ ಕಡೆಗೆಲ್ಲ ಒಂದು ಕೆಲವೊಂದು ಅನುದಾನಗಳು ಮುಜರಾಯಿಗ ಒಳ ಪಡೆದೇ ಇರೋಂತ ಗ್ರಾಮೀಣ ಭಾಗದ ದೇವಸ್ಥಾನಗಳಿಗೆಲ್ಲ ನಾವು ಅವ್ರ ಕಡೆಯಿಂದ ಕೊಡ್ಸಿದ್ವಿ ನೆಕ್ಸ್ಟ್ ಅದೇ ಪ್ರೊಸೀಜರ್ ಮುಖಾಂತರ ಶಶಿಕಲಾ ಜೊಲ್ಲೆ ಅವರು ಮನವಿ ಮಾಡಿದ್ವಿ ಅರೆ ಅವರು ನಮ್ಮ ಇದಕ್ಕೆ ಅದಕ್ಕೂ ಸ್ಪಂದಿಸಿಲ್ಲ ಮುಜರಾಯಿ ಇದಕ್ಕೆ ಇರೋಂತ ದೇವಸ್ಥಾನ ಮಾತ್ರ ಸ್ಪಂದಿಸಿದ್ರು ಈಗ ರಾಮಲಿಂಗಾರೆಡ್ಡಿ ಸಾಹೇಬರಿದ್ದಾರೆ ಅವ್ರಿಗೂ ಮನವಿ ಪತ್ರ ಎಲ್ಲ ಇದ್ ಮಾಡಿದ್ದೀವಿ ಇಲ್ಲ ಮಾಡಿ ಒಂದು ಉನ್ನತವಾದ ಕೆಲಸ ಮಾಡ್ತಾ ಇದ್ದೀರಾ ಇನ್ನು ನಮ್ಮ ಗ್ರಾಮಾಂತರದಿರುವಂತ ಅರ್ಚಕರುಗಳು ಆಮೇಲೆ ಇವತ್ತು ಎಷ್ಟೋ ಗ್ರಾಮಗಳಲ್ಲಿ ಅರ್ಚಕರ ಮಕ್ಕಳುಗಳಿಗೆ ಎಜುಕೇಶನ್ ಇಲ್ಲ ಅದನ್ನ ಒಂದು ಉಚಿತವಾಗಿ ನಮ್ಮ ಧಾರ್ಮಿಕ ವಿಭಾಗದಿಂದ ಮಾಡ್ಬೇಕು ಅಂತ ಒಂದು ನಮ್ಮ ಆಸೆ ಇದೆ ನೆಕ್ಸ್ಟ್ ಒಂದು ರುದ್ರಾಶ್ರಮ ಮಾಡ್ತಾ ಇದೀವಿ ಇದು ಅರ್ಚಕರಿಗೆ ಮಾತ್ರ ಸೀಮಿತ ಈ ಹೊರಗಡೆ ಸಂಘಟನೆಗಳಿಗೆ ಅದು ಇದಕ್ಕೆಲ್ಲ ಈಗ ಇಡೀ ರಾಜ್ಯದಲ್ಲಿ ಇರೋ ಸಂಘಟನೆಗೆ ಆಪೋಸಿಟ್ ಆಗಿ ಇರೋದು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಒಂದೇ ಇದು ನಾವು ಹೆಚ್ಚು ಕಮ್ಮಿ ಹದಿನೆಂಟು ಹತ್ತೊಂಬತ್ತನೇ ವರ್ಷದಿಂದ ತುಂಬಾ ಶ್ರಮ ವಹಿಸಿ ನಮ್ಮ ಹಿಂದೂ ಸಂಪ್ರದಾಯ ಬೆಳಿಬೇಕು ಆ ಜೀರ್ಣೋದ್ಧರ ಹಬ್ಬರಂತ ದೇವಸ್ಥಾನಗಳನ್ನೆಲ್ಲ ಸ್ವಲ್ಪ ಉನ್ನತ ಮಟ್ಟದಲ್ಲಿ ತರಬೇಕು ಅನ್ನೋದೊಂದು ನಮ್ಮ ಮನವಿ ಇದೆ ಈಗ ಬರೀ ದೇವಸ್ಥಾನಗಳು ಇದು ಮಾತ್ರ ಸೀಮಿತವಾಗಿರುತ್ತದೆ ಅಥವಾ ಬೇರೆ ಇಲ್ಲ ಇಲ್ಲ ಇದು ನಮ್ದು ಧಾರ್ಮಿಕ ಕ್ಷೇತ್ರ ಇರೋದ್ರಿಂದ ನಾವು ಇಷ್ಟು ವರ್ಷಗಳಿಂದ ಬೇರೆ ಯಾವುದೇ ಇಲ್ಲಿ ಪಕ್ಷ ಭೇದ ಭಾವ ಇಲ್ದಲೆ ನಾವು ಮಠ ಮನೆಗಳಿರ್ಬೋದು ಧಾರ್ಮಿಕ ದೇವಸ್ಥಾನಗಳು ಇರ್ಬೋದು ಚಿಕ್ಕ ಚಿಕ್ಕ ದೇವಸ್ಥಾನಗಳು ಇವನ್ನೆಲ್ಲ ಗುರುತಿಸಿ ಅವರಿಗೆ ಕೆಲವೆಲ್ಲ ನಾವು ಲಾಸ್ಟ್ ಟೈಮು ಕೋವಿಡ್ ಟೈಮ್ ಅಲ್ಲೆಲ್ಲ ಹೆಚ್ಚು ಕಮ್ಮಿ ಒಂದು ಆರ್ನೂರಿಂದ ಏಳ್ನೂರು ಕಿಟ್ಗಳು ಸಮೇತ ಎಲ್ಲ ಇಶ್ಯೂ ಮಾಡಿದ್ವಿ ಪ್ರತಿಯೊಂದು ಭಾಗಗಳಿಗೂ ಹೋಗಿ ಅಲ್ಲಿನ ಕುಂದು ಕೊರತೆಗಳನ್ನೆಲ್ಲ ಆಲ್ಸಿ ಅರ್ಚಕರುಗಳಿಗೆ ಏನು ಸವಲತ್ತು ಬೇಕು ಅದನ್ನ ಮಾಡ ಅಂತ ಕೆಲಸಗಳ್ ಮಾಡ್ತಾ ಇದೀವಿ ಕೇಳಿರೋ ಮಾಹಿತಿ ಕರೆಕ್ಟ್ ಅದೇ ಮುಜರಾಗಿ ಸೇರಿಸ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲ ಯಾಕಂದ್ರೆ ಕೆಲವರೆಲ್ಲ ಅವರವರ ಓನ್ ಅಮೌಂಟ್ ಇಂದ ದೇವನಗಳು ಕಟ್ಕೊಂಡು ಅರೆ ಒಂದು ಹಿಂದೂ ಸಂಪ್ರದಾಯನ ಬೆಳೆಸ ಅಂತ ಕೆಲಸಗಳನ್ನ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ ಇಡೀ ರಾಜ್ಯದಲ್ಲಿ ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಾವು ಮನವಿ ಆ ನಾವು ಮುಜರಾಯಿ ಅಧ್ಯಕ್ಷಗಳಿಗಿರ್ಬೋದು ಆ ಸಚಿವರಿಗಿರ್ಬೋದು ನಾವು ಮನವಿ ಮಾಡೋದೇನಂದ್ರೆ ನೀವು ಮುಜರಾಯಿ ದೇವಸ್ಥಾನಗಳಿಗೆ ಏನ್ ಕೊಡ್ತಾ ಇದೀರ ಸವಲತ್ತು ಅದ್ರಲ್ಲ ಅಟ್ಲೀಸ್ಟ್ ಒಂದು ಅರ್ಧ ಭಾಗನ ನೀವು ನಮ್ಮ ಈ ದೇವಸ್ಥಾನಗಳ್ ಕೊಟ್ಟಾಗ ಎಷ್ಟೋ ಅರ್ಚಕರು ಬಡ ಕುಟುಂಬಗಳು ಬದುಕುತ್ತವೆ ಮತ್ತೆ ನೀವು ಉಚಿತವಾದ ಎಜುಕೇಶನ್ ಮಕ್ಕಳ ಅರ್ಚಕರ ಮಕ್ಕಳಿಗೆ ಮಾಡ್ಕೊಳ್ಬೇಕಂತ ಒಂದು ಮನವಿ ಮತ್ತೆ ವಯಸ್ಸಾದಂತವ್ರು ಸುಮಾರು ಲಕ್ಷಾಂತರ ಜನ ಇದಾರೆ ಅವ್ರಿಗೆ ಒಂದು ಮೆಡಿಕಲ್ ಇದು ಏನು ಸಿಗ್ತಾ ಇಲ್ಲ ಇಲ್ಲಿ ಸಿಟಿ ಲಿಮಿಟ್ಸ್ ಅಲ್ಲಿ ಎಲ್ಲಾ ಆದಾಯ ಇದೆ ಬಟ್ ಗ್ರಾಮೀಣ ಭಾಗದಲ್ಲಿ ಆದಾಯ ಇಲ್ಲ ನಾವು ಖುದ್ದಾಗ ಎಲ್ಲ ಪ್ರತಿಯೊಂದು ಭಾಗದಲ್ಲೂ ನೋಡಿ ಅದನ್ನ ಒಂದು ಚರ್ಚೆ ಲೆಟರ್ ಮುಖಾಂತರ ಸಾಹೇಬ್ರಿಗೂ ಕೂಡ ಅಂತ ಒಂದು ಉನ್ನತವಾದ ಕೆಲಸ ಹಮ್ಮಿಕೊಳ್ತಾ ಇದ್ದೀವಿ ಈಗ ಇದನ್ನ ಆಷಾಢ ಮಾಡಿಸೋದ್ರಲ್ಲಿ ವಿಶೇಷವಾಗಿ ಕೊನೆ ಅದ ಎಂಡಿಂಗ್ ಮೂಮೆಂಟ್ ಅಲ್ಲಿ ಇಲ್ಲಿ ಗ್ರಾಮಾಂತರ ಭಾಗದ ಒಂದೊಂದು ಮೇನ್ ಏನು ಅಧ್ಯಕ್ಷಗಳು ಮಾಡೋ ಅವ್ರಿಗೆ ಒಂದು ಐ ಡಿ ಕಾರ್ಡ್ ವಿತರಣೆ ಒಂದು ಚಿಕ್ಕದಾಗಿ ಚೊಕ್ಕದಾದ ಕಾರ್ಯಕ್ರಮ ಭಾನುವಾರ ಹಮ್ಮಿಕೊಂಡಿದೀವಿ ಇದಾದ್ಮೇಲೆ ಮುಂದಿನ ಶ್ರಾವಣದಿಂದ ಮತ್ತೆ ಜನವರಿಯಿಂದ ಪ್ರತಿಯೊಂದು ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ತಾಲೂಕು ಹೋಬ್ಳಿ ಗ್ರಾಮ ಮಟ್ಟದಲ್ಲಿ ಅಲ್ಲಿ ಸರ್ವೆ ಮಾಡಿ ಅಲ್ಲಿಗೆ ಮಾಹಿತಿ ಕೊಡುವಂತ ಕೆಲಸನ ಹಮ್ಕೊಂತ ಇದೀವಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಗೆಸ್ಟ್ಗಳು ಈಗ ನಾವು ಇದು ಮಾಡ್ತಾ ಇರೋದು ಧಾರ್ಮಿಕ ಸೇವೆ ಮತ್ತೆ ಈಗ ನಾವು ಸಂಘಟನೆ ಇದು ಲೆಕ್ಕಾಚಾರಕ್ಕೆ ಹೋದಾಗ ಇದು ನಾವು ಯಾವುದೇ ರೀತಿಯಾದಂತಹ ಹಣಕ್ಕೆ ಆಸೆ ಯಾರ ಯಾರತ್ರ ನಾವು ಇವತ್ತ ಹದಿನೆಂಟು ವರ್ಷದಲ್ಲಿ ಇವತ್ತ ಯಾರ ಹತ್ರ ಹತ್ತು ರೂಪಾಯಿ ನಾವು ತಗೊಳ್ದಲ್ಲ ಏನ ಭಗವಂತನ ಸೇವೆ ಅಂತ ಕೆಲಸ ಮಾಡ್ತಾ ಇದೀವಿ ಕೆಲವು ದಾನಿಗಳು ಅವಾಗ ಅವರಾಗ ಅವರೇ ಕೆಲವ್ರು ಬಂದು ಅದನ್ನ ಅನುಕೂಲತೆ ಮಾಡ್ಕೊಟ್ಟಿದ್ರೆ ಹೊರತು ಆಮೇಲೆ ವಿ ರೀತಿ ಗೆಸ್ಟ್ಗಳು ಅಂದ್ರೆ ನಾವು ಅವ್ರಿಗೆ ಮನವರಿಕೆ ಮತ್ತು ಈಗ ನಮ್ಮ ಇರ್ಬೋದು ಅವ್ರಿಗೆಲ್ಲ ಒಂದು ಅಂತ ಮಾಹಿತಿ ಕಲ್ಪಿಸ್ತೀವಿ ಆದ್ರೆ ತಮ್ಗೆಲ್ಲರಿಗೂ ಗೊತ್ತಿರಂಗೆ ಜನ ಎಲ್ಲಿ ಸೇರ್ತಾರೆ ಅಲ್ಲಿ ಜಾಸ್ತಿ ರಾಜಕೀಯ ವ್ಯಕ್ತಿಗಳು ಸೇರಂತ ಇದು ನಮ್ಮ ಮಠ ಮನೆಗಳು ಗುರುಗಳು ಸ್ಥಾನಕ್ಕೆ ಸೇರೋದು ಕಮ್ಮಿ ಆದ್ರೆ ನಾನು ನೇರ ಮಾತಾಡ್ತೀನಿ ದಯಮಾಡಿ ಎಲ್ಲಾ ಗಣ್ಯ ವ್ಯಕ್ತಿಗಳು ಇದನ್ನು ತಾವು ಕೈ ಜೋಡಿಸಿ ಇನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಬೇಕು ಅಂತ ತಮ್ಮೆಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಆ ಧನ್ಯವಾದನ ಅರ್ಪಿಸ್ತಾ ತಾವು ಇದಕ್ಕೆ ಸಹಕಾರ ಕೊಡ್ಬೇಕಂತ ಮನವಿ ಮಾಡ್ಕೊತ ಇದ್ವಿ